ಹಿಂಗ ಹಾಕ್ ನೋಡು, ನೀ ಗಂಡ್ಸ ಆದ್ರ ನಿಮ್ಮ ಅಪ್ಪನ ಮಗನಾಗಿದ್ರ ಹಾಕ್ ಹಿಂಗ.
ಹಾ, ಹಂಗೆ ಹಾಕ್ತೀನಿ, ಹಾಕ್ತೇನೆ, ಹಾ ಹಾಕ್ತೇನೆ.
ಹಾ ಹಾಕ. ನೀನ್ ಲೋನ್ ತಗೊಂಡ್ ಯಾಕೆ ನೀನ್ ಕಟ್ಟಕ್ ಆಗ್ತಿಲ್ಲ?
ಹಾ ಹಾ ಹಾ
ಅದನ್ನ ಹಾಕ. ಏನ್ ಶಂಟ ಇಲ್ಲ, ಸುನ್ನಿನೂ ಇಲ್ಲ, ಇವರ ಇಷ್ಟ ಹೇಳ್ಕೊಂಡ್ ನಿಂದ್ರ ನಿಂದ.
ಹಾ ಕಟ್ಟೋದಿಲ್ಲ ನಾನು, ವಸೂಲ್ ಮಾಡಿ ಆದ್ರೆ.
ನೀ ತಗೊಂಡ್ ಸಾಲ ಕಟ್ಟ ಮೊದಲ. ಯಾಕೆ ಕಟ್ಟೋದಿಲ್ಲ? ಕಟ್ಟದ ಉಸುಲ್ ಮಾಡ್ದಂಗ ಗೊತ್ತೈತೆ.
ಹಾ, ಮಾಡಿ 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 ಮಾಡಿ.
ಹಾ, ಇಲ್ಲಿ ಏನ್ ದಕ್ಷಿಣ ಕನ್ನಡದಾಗ ಮಾಡ್ತಿಲ್ಲ, ತಿಂಡಿದ್ರ ತಾಕತ್ತಿದ್ರ ಬಾ ಉತ್ತರ ಕರ್ನಾಟಕಕ್ಕ.
ಹಾ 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 ಆಯ್ತು ಆಯ್ತು.
ಒಂದ್ ತಿಂಗಳಿರ ಇಲ್ಲಿ ನೋಡೋಣ ಬೇಕಾರ.
ಉತ್ತರ ಕರ್ನಾಟಕದಲ್ಲಿ ಅರ್ಧ ಅರ್ಧ ಮುಗ್ದೋಗಿದೆ ಈಗ.
ಈಗ ಬಂದ್ ಮುಣಗಸು, ಈಗ ಬಂದ್ ಮುಣಗಸ ಬಾ.
ಆಯ್ತಪ್ಪ, ನಾವು ಮಾಡ್ತೀವಿ.
ನೀ ಇಲ್ಲಿ ಕುಂತ ಫೋನಲ್ಲಿ ಮಾತಾಡಿ ಮಾತಾಡೋದಲ್ಲ, ನೀನು ಗಂಡ್ಸಾದ್ರೆ ಹೆಂಗ್ ರಿಯಲ್ ಆಗಿ ಬಂದಿಯಲ್ಲ, ಅಲ್ಲಿ ರಿಯಲ್ ಆಗಿ ಬಾ.
ಹಾ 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 ಬರ್ತೀನಿ ಬರ್ತೀನಿ, ನಿಮ್ಗೆ ಹೇಗೆ ಬರ್ತೀನಿ ನಾನು.
ಒಂದ್ ತಿಂಗಳಿರ ಬಾ ನೋಡೋಣ.
ಹಲೋ
ಹಲೋ,
ಸರ್, ಸೋಮೇಶ್ವರ
ಯಾರು?
ಅಲ್ಲ, ಸೋಮೇಶ್ವರ.
ತಾವ್ಯಾರು
ನನ್ನ ಹೆಸರು ಜಯಂತ್ ಅಂತ ಹೇಳಿ.
ಸರ್ ಹೇಳಿ?
ನಿಮ್ದೇ nine six three two five three nine two zero seven ಅಲ್ವಾ ದೂರವಾಣಿ ಸಂಖ್ಯೆ?
ಹಾ ಹಾ
ಏ, ಧರ್ಮಸ್ಥಳದ ಕೃಷಿ ಅಧಿಕಾರಿಯಾ?
ತಾವು ಜಯಂತ್ ಅಂದ್ರೆ ಯಾರು ಸರ್?
ಯಾ ಸರ್, ಅದೇ ಯಾವುದು ನಮ್ಮ ಕೃಷಿಗೆ ಸ್ವಲ್ಪ ಗೊಬ್ಬರ ಬೇಕಿತ್ತು, ಆ ತರ ಗೊಬ್ಬರ ಏನು ಸಪ್ಲೈ ಮಾಡ್ತಾ ಇದ್ದೀರಾ?
ಗೊಬ್ಬರನಾ?
ಹೌದು ಸರ್.
ಯಾವ ಗೊಬ್ಬರ ಸರ್?
ಯಾವ ಗೊಬ್ಬರ ಎಲ್ಲ ಕೊಡ್ತಾ ಇದ್ದೀರಾ ಸರ್ ಇವಾಗ?
ನಿಮ್ಗೆ ಯಾವ ಗೊಬ್ಬರ ಬೇಕು ಸರ್?
ಅದು ಯಾವ್ದು ಇದೆ ಅಂತ ಹೇಳ್ತೀರಾ?
ನಮ್ ಗೊಬ್ಬರ ಎಲ್ಲ ಮಾರಲ್ಲ ಸರ್.
ಮತ್ತೆ ಯಾವ ರೀತಿ ಸರ್? ಕೃಷಿ ಅಧಿಕಾರಿ ಕೃಷಿ ಅಧಿಕಾರಿ ನಂಬರ್ ಕೊಟ್ರು ನನಗೆ, ಧರ್ಮಸ್ಥಳದವರು ಅಂತೇಳಿ.
ಹಾ, ಹೌದಾ?
ಹೌದು.
ಯಾರು ಕೊಟ್ರು ಸರ್?
ಯಾರೋ ಪಬ್ಲಿಕ್ ಕೊಟ್ರಪ್ಪ.
ಹೌದಾ?
ಹೌದು.
ಪಬ್ಲಿಕ್ ಅಲ್ಲಿ ಏನೋ ನಂಬರ್ ಇಲ್ಲಲ್ಲ ಸರ್?
ಹೌದಾ?
ಹಾ ಸರ್.
ಹಾಗಾದ್ರೆ ಮೊನ್ನೆ ಕಡಬ ಹೈಸ್ಕೂಲ್ ರಸ್ತೆಯಲ್ಲಿ ಸೌಜನ್ಯ ಹೋರಾಟಗಾರರು ಸಂತೋಷ್ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬಂದಿರೋದು ತಾವೇನಾ?
ನಾವು ಹಲ್ಲೆ ಮಾಡ್ಲಿಕ್ಕೆ ಹೋಗಿಲ್ಲ ಸರ್, ಅವರೇ ಬಂದಿದ್ದು ಅಲ್ಲಿಗೆ.
ಅಲ್ಲಿ ಅಮ್ಮನಿಗೆ ಕರೆದಿರುವುದು ನೀವೇನಾ?
ಹಾ,
ಅಮ್ಮನಿಗೆ ಕರೆದಿರುವುದು ನೀವೇನಾ?
ಇಲ್ಲ ಸರ್.
ಆ ವಿಡಿಯೋದಲ್ಲಿ ಇದೆ ಅಲ್ಲ ರೀ.
ನೀವ್ಯಾರು ಸರ್?
ನಾನು ಹೇಳ್ತೇನೆ ಹೌದಾ ಅಲ್ವಾ, ನಾನು ಅಷ್ಟೇ ಕೇಳ್ತಾ ಇರೋದು. ಒಂದು ಕೇಳಿ ಆಮೇಲೆ ಹೇಳ್ತೀನಿ ನಾನು.
ಹಾ ಹೇಳಿ ಸರ್, ಹೇಳಿ ಹೇಳಿ.
ಆ ಮತ್ತೆ ಅಲ್ಲಿ ಪೊಲೀಸರು ಬರಲ್ಲ, ನೀವೇನೇ ಬೇಕಾದ್ರೆ ಮಾಡಿ ಅಂತ ನಿಮಗೆ ಯಾರು ಪೊಲೀಸರು ಹೇಳಿದ್ರು ಕಡಬದಿಂದ?
ಪೊಲೀಸರಿಗೆ ಸಿವಿಲ್ ಕೇಸಿಗೆ ನಮಗೆ ಬರ್ಲಿಕ್ಕಾಗಲ್ಲ ಅಂತ ಹೇಳಿದ್ದಾರೆ ಸರ್.
ಅದೆಲ್ಲ ನೀವು ಹೇಳಿರೋದು.
ಹಾ
ಸಿವಿಲ್ ಕೇಸ್ಗೆ ಬರ್ಲಿಕ್ಕೆ ಆಗಲ್ಲ ಅಂತ ಅಲ್ಲ, ಕೇಸ್ ಸಿವಿಲ್ ಆದ್ರೆ ಹಣವ್ಯವಹಾರ ಆದ್ರೆ ಬರಲ್ಲ, ಮನೆಯಲ್ಲಿ ಜಗಳ ಆದ್ರೆ ಬರ್ಬೋದು. ನೀವು ಹೋಗಿ ದಬ್ಬಾಳಿಕೆ ಮಾಡ್ತಾ ಇದ್ದೀರಾ ಮನೆ ಹತ್ರ, ಹೌದ್ ತಾನೆ? ಆ ವಿಂಡೋ ಎಲ್ಲ ಎಳ್ದಾಕ್ತಾ ಇದೀರಾ, ಡೋರ್ ಎಲ್ಲ ಹೊಡಿತಾ ಇದೀರಾ, ಸಂತೋಷನ ಎಳ್ದಾಕಿ ಬಾ ನೀನು ಹೊರಗಡೆ ನೋಡ್ದ ಅಂತ ಕೇಳ್ತಾ ಇದೀರಲ್ಲ. ನೀವು ಉತ್ತರ ಕರ್ನಾಟಕಕ್ಕೆ ಬನ್ನಿ ನೋಡೋಣ ಅಂತ ಹೇಳ್ತಾ ಇದೀರಲ್ಲ, ಹೌದಾ? ನಿಮ್ಮ ಮಾತಲ್ಲಿ ಬಂದಿರೋದು ಹೌದಾ?
ಹಾ
ಉತ್ತರ ಕರ್ನಾಟಕಕ್ಕೆ ಬನ್ನಿ ಅಂತ ನೀವು ಕರಿತಾ ಇರೋದು, ಇನ್ನು ಅಮ್ಮನ ಅಂತ ಕರಿತಾ ಇರೋದು ನೀವೇನಾ?
ನೀವೇನೇನು ಅಮ್ಮ ಅಂತ ಕರಿತಾ ಇರೋದು?
ಹಾ.
ನಿನಗೆ ಅಮ್ಮ ಇಲ್ವಾ ನಿನಗೆ? ನಿನಗೆ ಅಮ್ಮ ಇಲ್ವಾ ನಿನಗೆ?
ಯಾರಿಗೆ?
ನಿನಗೆ ಅಮ್ಮ ಇದ್ದಾರಾ ಇಲ್ವಾ ಹೇಳೋ ನಿನಗೆ? ನಾ ಅಮ್ಮನ ಕರೆಗೆ ಹೇಳು.
ಹಾ.
ಇಲ್ಲಿ ದರ್ಶನಕ್ಕೆ ಬಂದ್ಬಿಟ್ಟು ಇಲ್ಲಿ ಅಮ್ಮನಿಗೆ ಹೇಳ್ತಾ ಇದ್ದೀನಿ ನೀನು.
ಹಾ.
ಕರೀ ನಾನು ಅಮ್ಮನಿಗೆ ಕರಿ ಇವಾಗ ಅಮ್ಮನಿಗೆ ಕರೆಯೋ. ನನ್ನ ಹೆಸರು ಜಯಂತ್ T.
ಹಾ. ಹಾ.
ಹಾ, ಸೌಜನ್ಯ ಹೋರಾಟಗಾರರು, ನೀತಿ ತಂಡ ರಾಜ್ಯಾಧ್ಯಕ್ಷರು. ಕರೆಯೋ ಇವಾಗ ಅಮ್ಮನಿಗೆ, ಕರಿ ಇವಾಗ ಅಮ್ಮನಿಗೆ ನೀನು.
ಹಾ. ಹಾ.
ಪೊಲೀಸರು ಯಾರು ನೀವು ಹೇಳ್ಕಳಿಸಿರೋದು? ನಿನ್ನವರು ಯಾರೋ ಠಾಣೆಯಲ್ಲಿ ಪೊಲೀಸ್ ಆಗಿರೋದು? ನಿಮ್ಮವರು ಯಾರು ಕಡಬ ಠಾಣೆಯಲ್ಲಿ ಪೊಲೀಸ್ ಆಗಿದ್ದಾರೆ ಹೇಳು?
ಹಾ. ಯಾರು?
ಯಾರು ನಿಮ್ಮವರು ಯಾರು ಕಡಬ ಠಾಣೆಯಲ್ಲಿ ಪೊಲೀಸ್ ಆಗಿರೋದು?
ಯಾರು ಇಲ್ಲ.
ಏನು ನೀನು ಪರ್ಚೇಸ್ ಮಾಡಿದ್ಯಾ ಕಡಬ ಠಾಣೆಯನ್ನು?
ನಾ ಯಾಕೆ ಪರ್ಚೇಸ್ ಮಾಡ್ಬೇಕು ಸರ್?
ಪೋ ಪೊಲೀಸರನ್ನು ಪರ್ಚೇಸ್ ಮಾಡಿದೆ ನೀನು? ಪೊಲೀಸ ಬರಲ್ಲ, ನೀವು ಹೊಡೀರ ಅಂತ ಹೇಳ್ತಾ ಇದೆಯಲ್ಲ ನೀನು.
ನಾನ್ ಯಾಕೆ ಪರ್ಚೇಸ್ ಮಾಡ್ಬೇಕು ಸರ್? ನಾನು ಪೊಲೀಸರು ಬರಲ್ಲ ಅಂತ ಹೇಳಿದ್ದಕ್ಕೆ.
ನೀ ಪೊಲೀಸ ಬರ, ನೀ ದಾಖಲೆ ಇದೆ, ನೀನೇ ಮಾಡಿರೋ ವಿಡಿಯೋ ನೀನೇ ವಿಡಿಯೋ ರಿಲೀಸ್ ಮಾಡಿದ್ಯಾ? ನೀನು ಮನೆಯಿಂದ ಹೊರಗೆ ಬಾ ಅಂತ ನೀನು ಕಿತ್ತಾಕ್ತೀಯ ಬಂದ್ರೆ?
ಯಾರು? ನಾನು ಮನೆ ನಾನು ಮನೆ ಕಿತ್ತಾಕಿಲ್ಲ ಸರ್, ಕೇಳಿ ಅವರು ಒಳಗಡೆ
ಕಿತ್ತಾಕ್ತೇನೋ ನೀನು ಮನೆ ಕಿತ್ತಾಗದಲ್ಲ, ನೀನು ಸಂತೋಷ ಸಂತೋಷ ಮನೆಯಿಂದ ಹೊರಗೆ ಬಂದ್ರೆ ಕಿತ್ತಾಕ್ತೀಯ. ಇವಾಗ ಕರ್ಕೊಂಡು ಬರ್ತೀನಿ ಕಣೋ, ಎಲ್ಲಿ ಬರ್ಬೇಕು ಹೇಳು?
ಅವ್ರು
ನೀನು ಒಬ್ಬನೇ ಬರುವಾಗ ನೀವು ಹೆಣ್ಣು ಮಕ್ಕಳನ್ನ ಕರ್ಕೊಂಡು ಹೊಡಿಲಿಕ್ಕೆ ಬರ್ತಾ ಇದೆಯಲ್ಲ ನಿಂದು. ಅದು ನಮ್ಮೂರಲ್ಲಿ ಇದ್ದು ಏ ಹೆಣ್ಣು ಮಕ್ಕಳನ್ನ ಕರ್ಕೊಂಡು ಬರ್ತೀಯ.
ಯಾರು? ನಾ
ನಾನು ಕಡಪದವನೇ ಕಣೋ, ನಾನು ಕಡಪದವನೇ, ನಾನು ಇಚ್ಚಂಬಾಳಿ ಗ್ರಾಮದವನೇ. ನಿಂಗೆ ಅಡ್ರೆಸ್ ಗೊತ್ತು, ಇನ್ನೂ ಹೇಳ್ಕೊಡ್ತೀನಿ. ನೀ ಕಂಪ್ಲೇಂಟ್ ಮಾಡು ಇವಾಗ, ಇದನ್ನೇ ಇಟ್ಟು ಕಂಪ್ಲೇಂಟ್ ಮಾಡು.
ಹಾ.
ಹೇಳ್ತೀನಿ.
ಹಾ.
ಜಯಂತ್ T, ಕಳಮತ್ತಡ್ಕ ಮನೆ, ಇಚಲಂಬಾಡಿ ಗ್ರಾಮ. ಕಂಪ್ಲೇಂಟ್ ಮಾಡು.
ಹಾ.
ನಿನ್ನ ಅಮ್ಮನಿಗೆ ಕರಿತೇನೆ ನೀನು. ನೀನು ಇದೇನ ನನ್ನ ಅಮ್ಮ ಕಳ್ಸಿರೋದು? ಇದೇನ ಶಾಲೆಯಲ್ಲಿ ಕಳ್ಸಿರೋ ಈಗ ಅಮ್ಮನಿಗೆ ಕರೀಲಿಕ್ಕೆ?
ಯಾರು?
ಏನೋ ಇದೇನ ಕಳ್ಸಿರೋದು ಅಮ್ಮನಿಗೆ ಕರೀಲಿಕ್ಕೆ?
ನನಗೆ ನನಗೆ ಶಾಲೆ ಎಲ್ಲ ಚೆನ್ನಾಗಿ ಕಲಿಸಿದ್ದಾರೆ ಸರ್.
ಏನು ಕಳ್ಸಿರೋದು ಅಲ್ಕಟ್ಟು ನಿನಗೆ? ಇದೇನ ಕಳ್ಸಿರೋದು ಶಾಲೆಯಲ್ಲಿ ಕಳ್ಸಿರೋದು?
ಹ್ಮ್.
ಇನ್ನು ಅಮ್ಮ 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 ಅಪ್ಪ ಕಳ್ಸಿರೋದು ಏನು ಅಮ್ಮನಿಗೆ ಕರೀಲಿಕ್ಕೆ? ಇನ್ನು ಅಮ್ಮನ ಕರೀತಾ ಇದೆಯಲ್ಲ, ಏನು ಅಮ್ಮನಿಗೆ ಅಂತ ಏನಂತ ಎನಿಸ್ತೇ ನೀನು? ಇಲ್ಲಿ ಬಂದು ಕರಿತಾ ಇದೆಯಲ್ಲ, ನಿನ್ನ ಬುದ್ಧಿ ಇಲ್ಲಿ ತೋರಿಸ್ತಾ ಇದೆಯಲ್ಲ. ಏನು ಬೆಳಗಾವಿಗೆ ಬರ್ಬೇಕು, ಇನ್ನು ಊರು ಯಾವ್ದು ಅಲ್ಲಿಗೆ ಬರ್ತೀವಿ. ಮೊದಲು ನೀನು ಅಲ್ಲಿ ಬಡ್ಡಿ ಅಂದ್ರೆ ಆ ಬಡ್ಡಿ ಅಲ್ಲಿ ಕಟ್ಟು ನಿಲ್ಸ್ತಾ ಇದ್ರಲ್ಲ, ಅದನ್ನು ಸರಿಪಡಿಸು ನೀನು. ನೀವು ಅಲ್ಲಿ ಬಾ ಅಂತ ಕರಿತಾ ಇದೆಯಲ್ಲ ನೀನು, ಅಲ್ಲಿ ಬರೀ ಬಾ ಅಂತ ಕರಿತಾ ಇಲ್ಲ, ಏನು ಕಿತ್ತಾಕ್ತೀಯ ಬಂದ್ರೆ?
ಹಾ.
ಎಲ್ಲಿ ಬರ್ಬೇಕು ಹೇಳು, ಅಡ್ರೆಸ್ ಹೇಳು. ಇವಾಗ ಕಡಬದಲ್ಲಿ ಇದೆಯಲ್ಲ ಅಲ್ಲಿಗೆ ಬರ್ತೀನಿ, ಎಲ್ಲಿ ಹೇಳು ಅಡ್ರೆಸ್ ಹೇಳು, ಅಲ್ಲಿಗೆ ಬರ್ತೀವಿ.
ಹಾ. ಹಾ. ಹಾ.
ನೀನು ಏನು ಕಿತ್ತಾಕ ಕಿತ್ತಾಕು ನೀನು, ಕಿತ್ತಾಕಲೇಬೇಕು ನೀನು, ಕಿತ್ತಾಕ್ಬೇಕು ನೀನು.
ಹಾ. ಹಾ.
ಏನು ಕಿತ್ತಾಕ್ತಾ ಕಿತ್ತಾಕು. ಮತ್ತೆ ಇದೆಲ್ಲ ರೆಕಾರ್ಡ್ ಮಾಡು, ರೆಕಾರ್ಡ್ ಮಾಡಿ ಕೊಡು ನೀನು.
ಸರಿ.
ನಿಮ್ಮವರಿಗೆಲ್ಲ ಕಳಿಸಿ ಇದನ್ನು ರೆಕಾರ್ಡ್ ಮಾಡಿ.
ಹಾ.
ಹಾ, ನೀನು ಹ್ಞೂ ಅಂತ ಹೇಳ್ಬೇಡ ಕಣೋ, ಏನು ಕೇಳಿಸ್ತಾ ಇಲ್ಲ ಅಂತ ಹ್ಞೂ ಅಂತ ಹೇಳ್ಬೇಡ.
ಹಾ.
ರೆಕಾರ್ಡ್ ಮಾಡ್ತಾ ಇದೀಯಾ, ಮಾಡು.
ಅಲ್ಲ, ನಾನು ರೆಕಾರ್ಡ್ ಮಾಡ್ತಾನೆ ಇರ್ತೇನೆ ಸರ್.
ರೆಕಾರ್ಡ್ ಮಾಡ್ತಾ ಇದ್ದೀನಿ, ಅದು ಬೇಕು.
ಹಾ.
ಕಳ್ಸು ಇವಾಗ ಠಾಣೆ ಕಂಪ್ಲೇಂಟ್ ನೀನೇ ಮಾಡ್ಬೇಕು ಇವಾಗ, ನೀನೇ ಮಾಡ್ಬೇಕು.
ಹಾ. ಸರಿ ಮಾಡುವ.
ನೀವು ಎಲ್ಲಿ ಎಲ್ಲಿಗೆ ಸಂತೋಷನ ಕರ್ಕೊಂಡು ಬರ್ಬೇಕು ಅಲ್ಲಿ ಕರ್ಕೊಂಡು ಬರ್ತೀನಿ.
ಸರಿ ಮಾಡುವ.
ಹೇಳೋ ಎಲ್ಲಿಗೆ ಅಂತ ಹೇಳು.
ಓಕೆ ಓಕೆ ಓಕೆ. ಹೇಳ್ತೇನೆ ಹೇಳ್ತೇನೆ.
ಏನು ಹೇಳ್ತೀನಿ ಅಂತ ಅಲ್ಲ ಕಣೋ, ನೀನು ಕಡಬದಲ್ಲಿ ಹೇಳಿರೋದು, ಕಡಬಲ್ಲಿ ಅಂತ ಹೇಳುದು, ಅಮ್ಮನೇ ಕರೆದಿರೋದು, ಪೊಲೀಸರು ಬರಲ್ಲ ಅಂತ ಹೇಳುದು ನೀನೇ, ಮನೆಯಿಂದ ಹೊರಗೆ ಬಾ ಅಂತ ಹೇಳ್ತಾ ಇರೋದು ನೀನೇ, ನಿನ್ನ ಊರಿಗೆ ಬಾ ಅಂತ ನೀನೇ ಹೇಳ್ತಾ ಇರೋದು. ಎಲ್ಲಿ ಬರ್ಬೇಕು ಹೇಳು ನೀನು? ಅಲ್ಲಿ ಬಂದು ಬ ನಾಕ್ ನೀ ಹೇಳ್ದಲ್ಲ ಇವಾಗ ಅಲ್ಲ ನೀನು ಹೇಳು ಇವಾಗ.
ಸರಿ ಸರಿ ಹೇಳ್ತೇನೆ. ಹಾ, ನಾನು ಹೇಳ್ತೇನೆ, ಮತ್ತೆ ಹೇಳ್ತೇನೆ.
ಏನ್ ಮತ್ತೆ ಹೇಳೋದು? ಇವಾಗ ಬಾಯಿ ಬರ್ತಾ ಇಲ್ವಾ ಹೇಳಲಿಕ್ಕೆ?
ಕಡಬ ಎಲ್ಲಿ ಬರ್ಬೇಕು ಹೇಳು, ಅಲ್ಲೇ ಕರ್ಕೊಂಡು ಬರ್ತೀನಿ. ಅದು ಏನೋ ಒಂದು ಕಿತ್ತಾಕ ಕಿತ್ತಾಕು ನೀನು, ಆಮೇಲೆ ನೋಡ ನೀನು ಉಳಿದ ಕೆಲಸ.
ಓಕೆ ಓಕೆ ಓಕೆ. ಹಾ.
ಹಾ, ಎಲ್ಲಿ ಬರ್ಬೇಕು ಹೇಳು ಕಡಬದಲ್ಲಿ? ಕೃಷಿ ಅಧಿಕಾರಿ ಆದ್ರೆ ಕೃಷಿ ಅಧಿಕಾರಿ ಇರ್ಬೇಕು.
ಹೇಳ್ತೇನೆ ಹೇಳ್ತೇನೆ ಅಂತ ಹೇಳಿದ್ನಲ್ಲ.
ನಿನಗೆ ಫೈನಾನ್ಸ್ ಕೆಲಸ ನಿನ್ ಕೆಲಸ ಇದೆಯಾ?
ಹಾ. ಯಾವುದು? ನಾನು ಯೋ ನಾನು ಯೋ ಯೋಜನೆಯಲ್ಲಿ ಕೃಷಿ ಅಧಿಕಾರಿ.
ಫೈನಾನ್ಸ್ ಕೆಲಸ ನಿಂದ ಕೆಲಸನಾ? ಏನ್ ಏನು ಯೋಜನೆಯಲ್ಲಿ ಕೃಷಿ ಅಧಿಕಾರಿ ಕೃಷಿ ಗೊತ್ತಿರ್ಬೇಕು.
ಯೋಜನೆಯಲ್ಲಿ ಕೃಷಿ ಅಧಿಕಾರಿ.
ನೀ ಗೊಬ್ಬರದ ಹೇಳೋ, ಗೊಬ್ಬರದ ಎ ಬಿ ಸಿ ಡಿ ಗೊತ್ತಿಲ್ಲ.
ಹಾ.
ಏನು ಬೆಂಡೆಕಾಯಿ ಕೃಷಿ ಅಧಿಕಾರಿ ಗೊತ್ತಿದ್ಯಾ ನೀನು?
ಹಾ. ಗೊಬ್ ಗೊಬ್ಬರದ ಯೋಜನೆಯಲ್ಲಿ ಮಾರಲ್ಲ.
ಮತ್ತಿನ್ನೇನು ಏನು ಎಲ್ಲ ನೆಟ್ಟಾದ ಮೇಲೆ ಫಲ ಬರ್ತದೆ ನೋಡ್ಲಿಕ್ಕ? ಅಲ್ಲೋಗಿ ಫೋಟೋ ತೆಗೆದ್ಬಿಟ್ಟು ನಾವೆಲ್ಲ ಗೊಬ್ಬರ ಹಾಕಿದ್ವಿ ಫಲ ಬರ್ತದೆ ಅಂತ ತೋರಿಸ್ಲಿಕ್ಕೆ ನಿನಗಿರುದು?
ಹಾ. ಹಾ.
ಅದಕ್ಕೇನೆ ಇರುದು. ಹೇಳೋ, ಕಡಬದಲ್ಲಿ ಬರ್ತೀನಿ ನಾನು.
ಹಾ.
ಇಲ್ಲ ಕಡಬ ಠಾಣೆ ಹತ್ರ ಬಾ.
ಹಾ. ಸರಿ ಸರಿ.
ಕಡಬ ಠಾಣೆ ಹತ್ರನೇ ಬರ್ತೀನಿ ನಾನು. ಅಬ್ಬಾ ಅಲ್ಲಿಗೆ ಬಾ ನೀ, ಕಡಬ ಠಾಣೆ ಹತ್ರ ಬಾ. ಈಗ ಆಗ್ಲೇಬೇಕು, ಕಂಪ್ಲೇಂಟ್ ಆಗ್ಲೇಬೇಕು. ನೀನು ಕಂಪ್ಲೇಂಟ್ ಮಾಡ್ಲೇಬೇಕು ನೀನು, ಆಯ್ತಾ?
ಹ್ಮ್.
ಮನೆ ಹತ್ರ ಹೋಗಿ ಧಮಕಿ ಹಾಕಿರೋದು ನೀನು.
ಹಾ.
ಎಲ್ಲಿ ಬರ್ಬೇಕು ಹೇಳು, ಅಲ್ಲಿ ಬರ್ತೀವಿ ಇವಾಗ.